ನಮಸ್ಕಾರ ಸಿಂಧನೂರು. ಮಂತ್ರಾಲಯದಿಂದ ಒಂದು ಫೋಟೋ blood painting order ಬಂದಿತ್ತು ನಮಗೆ. ಅದು ಈ ಬಸ್ಗೆ ಬ್ಲಡ್ ಪೇಂಟಿಂಗ್ ಇಟ್ಟು 1000 ರುಪೀಸ್ ಅಡ್ವಾನ್ಸ್ ಪೇ ಮಾಡಿ ಬಸ್ಗಿಟ್ಟು ಕಳಿಸಿದ್ರು ಬ್ಲಡ್ ನ. ನೀವೇನಾದ್ರೂ ಇದೇ ರೀತಿ ಬ್ಲಡ್ ಪೇಂಟಿಂಗ್ ಏನಾದ್ರು ಮಾಡಿಸ್ಬೇಕಂದ್ರೆ ನೀವು ಬ್ಲಡ್ ನ ಬಸ್ಗೆ ಇಟ್ಟು ಅಥವಾ ನೀವೇನಾದ್ರೂ ನಮ್ಮ ಸಿಂಧನೂರಿಗೆ ಬಂದು ಬ್ಲಡ್ ಕೊಟ್ರೆ 1 ಅಥವಾ 2 ದಿನದಲ್ಲಿ ಬ್ಲಡ್ ಪೇಂಟಿಂಗ್ ಮಾಡಿ ಕೊಡ್ತೀವಿ. ನಿಮ್ಗೆಲ್ಲರಿಗೂ ಈ ಬ್ಲಡ್ ಪೇಂಟಿಂಗ್ ಏನಾದರೂ ಮಾಡಿಸ್ಬೇಕಂದ್ರೆ ನನಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಈ ಬ್ಲಡ್ ಪೇಂಟಿಂಗ್ ಹೇಗನಿಸ್ತು ನಮಗೆ ಕೂಡ ಮಂತ್ರಾಲಯದಿಂದ ಬಂತು, ಮತ್ತೆ ಅದನ್ನು ಅವರ ಗುರುಗಳಾದಂತಹ ಚಿತ್ರವನ್ನು ಬಿಡಿಸಿದ್ದು ನಮಗೆ ತುಂಬಾನೇ ಖುಷಿ ಆಯ್ತು. ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಅದೇ ರೀತಿಯಾಗಿ ನಾನು ಕೂಡ ಮಂತ್ರಾಲಯಕ್ಕೆ ನಮ್ಮ ಸಿಂಧನೂರಿನಿಂದ ಬೆಳಗ್ಗೆ 6 ಗಂಟೆಗೆ ಒಂದು ಬಸ್ ಇತ್ತು. ಆ ಬಸ್ಗೆ ರಿಟರ್ನ್ ಅವ್ರು ಹೇಳಿದ ಟೈಮ್ಗೆ ಮಂತ್ರಾಲಯಕ್ಕೆ ಬಸ್ಗೆ ಇಟ್ಟು ಪಾರ್ಸಲ್ ಪ್ಯಾಕ್ ಮಾಡಿ ಕಳಿಸಿದೆ. ಅದನ್ನು ಯಾವ ಟೈಮ್ಗೆ ರೀಚ್ ಆಗುತ್ತೆ ಅಂತ ಟೈಮ್ ಕೂಡ ಅವರಿಗೆ ತಿಳಿಸಿದೆ, ಅವ್ರು ತಗೊಂಡ್ರು. ನಿಮ್ದೇನಾದ್ರೂ ಆರ್ಡರ್ಸ್ ಇದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಜೈ ಶ್ರೀ ಗುರುರಾಯರು ಅಂತ ಕಮೆಂಟ್ ಹಾಕಿ.